ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ದಾಂಡೇಲಿಯ ಕರ್ನಾಟಕ ಸಂಘ ಇವುಗಳ ಸಂಯುಕ್ತಾಶ್ರಯದಲ್ಲಿ ಕನ್ನಡ ಸಂಘದ ಪಂಚಗಾನ ಭವನದಲ್ಲಿ ಜಾದೂಗಾರ ಎಂಡಿ ಕೌಶಿಕ್ ಹಮ್ಮಿಕೊಂಡಿದ್ದ ಮಂಕುತಿಮ್ಮನ ಕಗ್ಗದೊಳಗೆ ಇಂದ್ರಜಾಲದ ಸೊಬಗು ಎಂಬ ಅಪರೂಪದ ಕಾರ್ಯಕ್ರಮವು ಬದುಕಿನ ನೀತಿಪಾಠ, ಸಾಮರಸ್ಯದ ಸಂದೇಶವನ್ನ ಸಾರುವ ಜೊತೆಗೆ ಜನರನ್ನ ರಂಜಿಸುವಲ್ಲಿ ಯಶಸ್ವಿಯಾಯಿತು.
Just watch, something going to happen. One, two, three. ಇದನ್ನು ತಗೋತೀನಿ. ತಗೊಂಡು ಸುಮ್ಮನೆ ನಾನು ಎಲ್ಲರೂ ಒಂದು ಮೂರು ಎಣಿಸಿ, ಒಂದು, ಎರಡು, ಮೂರು, ನಾಲ್ಕು ಅಂತ ಎಣಿಸಿದ್ರೆ, ಸೊ ಹೀಗೆ ನಾವು ಅಪರೂಪವಾದಂಥ ಅದ್ಭುತವಾದಂಥ ವಿಷಯಗಳನ್ನ ಮ್ಯಾಜಿಕಲ್ಲಿ ಮಾಡೋಕ್ಕೆ ಸಾಧ್ಯ ಇದೆ.
ಕಾರ್ಯಕ್ರಮದಲ್ಲಿ ಎಂಡಿ ಕೌಶಿಕ್ ಅವರು ಕುವೆಂಪು ಅವರ ಕಾವ್ಯವನ್ನ, ಡಿವಿ ಗುಂಡಪ್ಪ ಅವರ ಮಂಕುತಿಮ್ಮನ ಕಗ್ಗಗಳನ್ನ ಉಲ್ಲೇಖಿಸುತ್ತಾ ನೀತಿ ಸಂದೇಶಗಳನ್ನ ಹೇಳುತ್ತಾ ಸಮತೆ ಮತ್ತು ಸೌಹಾರ್ದತೆಯ ವಿಚಾರಗಳನ್ನ ಮಂಡಿಸುತ್ತಾ ಅದಕ್ಕೆ ಪೂರಕವಾದ ಜಾದೂ ಪ್ರದರ್ಶನ ಮಾಡಿದ್ದು ಗಮನಾರ್ಹವಾಗಿತ್ತು.
ಧರ್ಮನ ಅದ್ರಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದ್ರ ಮೇಲೆ ಅಳಿಬೇಡಿ, ಒಳಗಿನ ಸತ್ವದಿಂದ ಅಳೀರಿ. ಆದ್ರೆ ನಾವೇನ್ ಮಾಡ್ತೀವಿ, ಕ್ರಿಶ್ಚಿಯನ್ರು ಇಡೀ ಜಗತ್ತಲ್ಲಿದ್ದಾರೆ, ಅವ್ರದ್ದು ದೊಡ್ಡ ಧರ್ಮ ಅಂತೀವಿ. ಅವರನ್ನು ಬಿಟ್ಟರೆ ಮುಸಲ್ಮಾನರು ಅರ್ಧ ಜಗತ್ತಲ್ಲಿದ್ದಾರೆ, ಅವ್ರದ್ದು ದೊಡ್ಡ ಧರ್ಮ ಅಂತೀವಿ. ಇಂಡಿಯಾದಲ್ಲಿ ಹಿಂದೂಗಳು ಜಾಸ್ತಿ ಇದ್ದಾರೆ, ಹಿಂದೂ ಧರ್ಮ ದೊಡ್ಡದು ಅಂತೀವಿ. ಹಾಗಾದ್ರೆ ಯಾವ ಧರ್ಮ ದೊಡ್ಡದು, ಯಾವ ಧರ್ಮ ಚಿಕ್ಕದು? ಅದಕ್ಕೆ ಡಿ ವಿ ಜಿ ಹೇಳ್ತಾರೆ, ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ಆ ಮಾತು, ನೂರಾರು ಮತಗಳಿದೆ ಅಂತೆ. ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ಆರಿಸಿಕೊ ನಿನ್ನ ರುಚಿಗೊಪ್ಪುವುದನದರೊಳ್, ಸಾರದಡುಗೆಯ ವಿಚಾರದ ಒಲೆಯಲ್ಲಿ ಮಾಡೆ ಮತ ಬೇರೆ ಮತಿ ಬೇರೆ ಮಂಕುತಿಮ್ಮ. ಹಾಗೆ ನೋಡೋಣ, ಈ ಮೂರು ಧರ್ಮಗಳನ್ನ ಕೈ ಇಡ್ತೀನಿ. ಇಟ್ಬಿಟ್ಟು ಸುಮ್ಮನೆ ಅಬ್ರಕ ಡಬ್ರ ಅಂದ್ರೆ ನಿಮ್ಗೊಂದು ಆಶ್ಚರ್ಯ ಆಗುತ್ತೆ, ಎಲ್ಲ ಹಾಗಾಗೆ ಇದೆ, ಏನೂ ಆಗಿಲ್ಲ.
ಮನುಷ್ಯನಲ್ಲಿ ಮೇಲು ಕೀಳೆಂಬ ಭೇದಭಾವವಿರಬಾರದು, ಬಡವ ಬಲ್ಲಿದನೆಂಬ ತಾರತಮ್ಯವಿರಬಾರದು. ಪರಸ್ಪರ ಪ್ರೀತಿ ಸಹಬಾಳ್ವೆಯೇ ನಮ್ಮದಾಗಿರಬೇಕು. ದ್ವೇಷ ಅಸೂಯೆಯಿಂದ ಬೆಳೆಯಲು ಸಾಧ್ಯವಿಲ್ಲ, ಪ್ರೀತಿಯಿಂದ ವಿಶ್ವವನ್ನೇ ಗೆಲ್ಲಲು ಸಾಧ್ಯ ಎಂದು ಎಂಡಿ ಕೌಶಿಕ್ ತಿಳಿಸಿದರು. ಭಾರತೀಯ ಸಂಸ್ಕೃತಿ ವಿಶೇಷವಾದುದು. ಇಲ್ಲಿರುವ ವಿವಿಧತೆಯಲ್ಲಿ ಏಕತೆ ಎನ್ನುವ ವಿಚಾರ ಬೇರೆಲ್ಲೂ ಕಾಣಸಿಗದು. ಜಾತಿ ಧರ್ಮಗಳು ಎಷ್ಟೇ ಇದ್ದರೂ ನಾವೆಲ್ಲರೂ ಒಂದೇ. ನಮ್ಮ ರಾಷ್ಟ್ರಧ್ವಜದಲ್ಲಿ ಎಲ್ಲಾ ಧರ್ಮದ ಭಾವೈಕ್ಯತೆಯ ಸಂದೇಶವಿದೆ ಎಂದು ಹೇಳುತ್ತಲೇ ಸ್ಥಳದಲ್ಲಿಯೇ ಹಲವಾರು ವಿಸ್ಮಯಗಳನ್ನ ತೋರಿಸಿದರು. ಎಂಡಿ ಕೌಶಿಕ್ ಅವರ ಕರಕೌಶಲ್ಯತೆಗೆ ಸೇರಿದ್ದ ಪ್ರೇಕ್ಷಕರು ಕರತಾಡನದ ಮೂಲಕ ಮೆಚ್ಚುಗೆಯನ್ನ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಎಂಡಿ ಕೌಶಿಕ್ ಅವರು ಕೇವಲ ನಮ್ಮ ರಾಜ್ಯವನ್ನ ಅಷ್ಟೇ ಅಲ್ಲದೆ ದೇಶ ವಿದೇಶಗಳಲ್ಲಿಯೂ ಕೂಡ ಪ್ರದರ್ಶನವನ್ನ ನೀಡಿ ಮೆಚ್ಚುಗೆ ಗಳಿಸಿದವರು. ಕನ್ನಡದ ಸಾಹಿತಿಗಳ, ಬರಹಗಾರರ ಕಾವ್ಯಗಳನ್ನೇ ಬಳಸಿಕೊಂಡು ಅದಕ್ಕೆ ಪೂರಕವಾಗಿರುವ ಜಾದುವನ್ನ ಮಾಡುತ್ತಾ ಬದುಕಿಗೊಂದು ಸಂದೇಶವನ್ನ ನೀಡಿದವರು. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇವರ ಮೊದಲ ಪ್ರದರ್ಶನವಾಗಿದೆ. ಸಾಹಿತ್ಯಕ್ಕೆ ಪೂರಕವಾಗಿರುವ ಈ ಕಾರ್ಯಕ್ರಮ ಬಹಳ ಅಮೂಲ್ಯವಾದುದಾಗಿದೆ ಎಂದರು.
ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಜಾದೂಗಾರ ಎಂಡಿ ಕೌಶಿಕ್ ಅವರನ್ನ ಸ್ವಾಗತಿಸಿ ಗೌರವಿಸಲಾಯಿತು. ಕರ್ನಾಟಕ ಕೊಂಕಣಿ ಅಕಾಡೆಮಿಯ ಮಾಜಿ ಅಧ್ಯಕ್ಷ ಆರ್ಪಿ ನಾಯ್ಕ್ ಹಾಗೂ ಕರ್ನಾಟಕ ಸಂಘದ ಉಪಾಧ್ಯಕ್ಷ ಯುಎಸ್ ಪಾಟೀಲ್, ಕಾರ್ಯದರ್ಶಿ ಮುರ್ತುಜಾ ಹುಸೇನ್, ಉಪನ್ಯಾಸಕ ಹನುಮಂತ್ ಕುಂಬಾರ್ ಉಪಸ್ಥಿತರಿದ್ದರು.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.